Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಚಿಕ್ಕಮ್ಮನ ಮನೆ ವ್ಲಾಗ್ಸ್ ಹಾಕಿದ್ದೆ. ಅಲ್ಲಿ ಚೆನ್ನಾಗಿ ಉಂಡು ತಿಂದು ಎರಡು ದಿನ ಹುಷಾರು ತಪ್ತಾಯಿತ್ತು. ಫುಲ್ ಜ್ವರ. ನಾನು ಹೇಳಿದೆ ಹಿಂದಿನ ವ್ಲಾಗಲ್ಲಿ ಹೇಳಿದೆ ಅಲ್ವಾ ಜ್ವರ ಬಂದಿತ್ತು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಫುಲ್ ಜ್ವರ ಇತ್ತು ಟೂ ಡೇಸು. ಇನ್ನು ಆಂಟಿ ಕುಂಕುಮ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿಸಿ ಇವತ್ತು ಊರಿಗೆ ಹೋಗ್ತಾಯಿದ್ವಿ. ಮಾರಮ್ಮನಿಗೆ ಅರಸ್ಕೋ ದುಡ್ಡು ಹಾಕ್ತೀನಿ ಅಂತ, ಈ ರೀತಿ ಹುಷಾರಾಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸಿತ್ತು. ಇನ್ನು ಅಲ್ಲಿಂದ ಹೊರಟು ಬಂದ್ವಿ. ಅಂದರೆ ಅವ್ವ ಮನೆಗೆ ಬಂದಿದ್ದು, ಊರಲ್ಲಿ ಹಬ್ಬ ಇತ್ತು ಅಜ್ಜಿ ಮನೆಯಲ್ಲಿ. ಸೊ ಹಾಗಾಗಿ ಅಲ್ಲಿಗೆ ಬಂದಿದ್ವಿ. ಇನ್ನು ಮನೆಗೆ ಬಂದಿದ್ದಾದಮೇಲೆ ತೋಟದ ಹತ್ರ ಹೋಗ್ತಾಯಿದ್ವಿ. ಮಾವಿನಕಾಯಿ ಎಲ್ಲ ಹಾಗೆ ಮಾವಿನ ತೋರಣದ ಥರ ನೇತಾಡ್ತಾಯಿದ್ವು ಗಿಡದಲ್ಲೆಲ್ಲ. ಇನ್ನು ಹಾಗೇನೆ ಕೆರೆ ತುಂಬಿ ಈ ರೀತಿ ನೀರು ಹರಿದು ಬರುತ್ತೆ ಕೆರೆ ತುಂಬಿಕೊಂಡಾಗ. ಇಲ್ಲೇ ಪಕ್ಕದಲ್ಲಿ ಕೆರೆ ಇದೆ, ಅದನ್ನು ಕೂಡ ಶೇರ್ ಮಾಡಿದ್ದೆ ಮುಂಚೆ ಒಂದು ಸರಿ ಮಾವಿನ ಮರಕ್ಕೆ ಹೋಗಿದ್ದೆ, ಅಲ್ಲಿ ಪಕ್ಕದಲ್ಲಿ ಕೆರೆ ಇದೆ ಅಂತೇಳಿ. ಆ ಕೆರೆ ತುಂಬಿದ್ರೆ ಇಲ್ಲಿ ನೀರು ಈ ರೀತಿಯಾಗಿ ಬರ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಸಾನು ಮುದ್ದು ಇಬ್ಬರು ಚೆನ್ನಾಗೈತೆ ಅದು ಅಂತ ಹೇಳ್ಬಿಟ್ಟು ಅದರೊಳಗೆ ನಿಂತ್ಬಿಟ್ಟವ್ರೆ, ಹೊರಗಡೆನೆ ಬರದೇ ಇರೋ ಹತ್ರ. ಇನ್ನು ಇವತ್ತು ಸ್ವಲ್ಪ ಮಳೆ ನಿಂತು ಸ್ವಲ್ಪ ಬಿಸಿಲು ಬರ್ತಿತ್ತು. ಅಂದರೆ ಮಳೆನೇ ಇಲ್ಲ ಅಂತಲ್ಲ, ಅವಾಗವಾಗ ಮಳೆನೂ ಬರ್ತಿತ್ತು, ಜೊತೆಗೆ ಬಿಸಿಲು ಸ್ವಲ್ಪ ಸ್ವಲ್ಪ ಅವಾಗವಾಗ ಬಿಸಿಲು ಕಾಣಿಸ್ತಿತ್ತು. ಇನ್ನು ಮಳೆ ಬಂದು ಬಿಸಿಲೇನಾದರೂ ಬಂದರೆ, ಅಂದರೆ ಹಿಂದಿನ ದಿನ ಇಲ್ಲ ಬೆಳಗ್ಗೆ ಬಂದು ಮಧ್ಯಾಹ್ನ ಈ ರೀತಿ ಬಿಸಿಲು ಬಂದಾಗ ಗಿಡಗಳ ಮೇಲಿರೋ ಸಣ್ಣ ಧೂಳು ಕೂಡ ಎಲ್ಲ ಹೋಗ್ಬಿಟ್ಟಿರತ್ತಲ್ವ, ಅವಾಗ ಒಂಥರ ಪಾಲಿಷ್ ಹಾಕ್ದಂಗೆ ಕಾಣಿಸ್ತಾ ಇರುತ್ತೆ. ಏನೋ ಪೇಂಟ್ ಮಾಡಿದಾರೇನೋ ಗಿಡಗಳಿಗೆ, ಆ ವೆದರ್ಗೇ ಪೇಂಟ್ ಮಾಡಿದಾರೇನೋ ಅನ್ನೋ ಥರ ಹಸಿರು ತುಂಬಿರೋ ಜಾಗದಲ್ಲಿ ಈ ರೀತಿ ಕಾಣಿಸ್ತಾ ಇರುತ್ತೆ. ಯಾರಿಗೆಲ್ಲ ಮಳೆ ಬಂದಾಗ ಈ ರೀತಿ ಹಸಿರು ತುಂಬಿರೋ ಜಾಗನ ನೋಡೋದಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಅಂದರೆ ಅಲ್ಲಿ ಆ ಕಡೆ ಈ ಕಡೆ ಮಾವಿನ ತೋಪು, ಮಧ್ಯದಲ್ಲಿ ಹೋಗೋದಕ್ಕೆ ದಾರಿ, ನಿಜಕ್ಕೂ ಸಿಕ್ಕಾಪಟ್ಟೆ ಅಲ್ಲೇನು ಓಡಾಡದೇ ಇರೋ ಜಾಗ ಅಲ್ಲ, ನಾವು ಮುಂಚೆಯಿಂದಲೂ ನೋಡ್ಕೊಂಡು ಬಂದಿರೋ ಜಾಗನೇ. ಬಟ್ ಈಗ ಮಳೆ ಬಂದು ಇನ್ನೂ ಶೈನಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಅಲ್ಲೇ ಹಾಗೆ ಬಂದ್ವಿ ಶೆಡ್ಗೆ. ಅಲ್ಲಿ ಬೆಕ್ಕಳು ಎರಡೂ ಈ ರೀತಿ ನೋಡ್ತಾ ಕೂತಿದ್ವಿ. ಅಂದರೆ ನಾವು ಹೊಸ್ದಾಗಿ ಬಂದಿರ್ತೀವಲ್ವ, ಅಪರೂಪಕ್ಕೆ ಬರೋರಲ್ವ ನಾವು, ಅದಕ್ಕೆ ಅದನ್ನು ನಾವು ಏನೋ ಇವ್ರನ್ನ ಕದಿಯೋದಕ್ಕೆ ಬಂದಿದ್ದೀವಿ ಅನ್ನೋ ಥರ ಎರಡು ಸೈಡಲ್ಲಿ ಕೂತ್ಕೊಂಡು ನೋಡ್ಕೊತಾ ಇದ್ವು. ಇನ್ನು ಅಲ್ಲಿ ಸ್ವಲ್ಪ ಏನೇನೋ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಅಲ್ಲೂ ಮುಗಿಸ್ಕೊಂಡು ಮತ್ತೆ ಮನೆ ಕಡೆ ಹೊರಟ್ವಿ, ಊರೊಳಗಡೆ ಮನೆಗೇನೆ. ಏನೋ ಅಲ್ಲೂ ಬರ್ತಾ ಇಲ್ಲಿ ಒಂದು ಇನ್ನೊಂದು ಕೆರೆ ಇತ್ತು, ಅಲ್ಲಿ ಬಂದಿದ್ವಿ. ಇನ್ನು ಈ ಸೈಡಲ್ಲಿ ಬಂದು ಕೊಳ ನೋಡಿ, ಇಲ್ಲಿ ಕೊಳ ಅಂತ ಹೇಳ್ತಾರೆ, ಬಟ್ ಅದು ನೀರು ಐತಾ ಅಂತಲೇ ಗೊತ್ತಾಗದೇ ಇರೋ ರೀತಿ ಕೊಳ ಐತೆ. ಅದನ್ನು ನೋಡ್ಕೊಂಡು ಹಾಗೇನೆ ಏನು ಕೆರೆ ತುಂಬಿತ್ತಲ್ವ, ಹಾಗೆ ಕಾಲು ತೊಳಿಬೇಕಿತ್ತು. ಮಳೆ ಬಂದಿರೋದ್ರಿಂದ ಎಲ್ಲ ಕಡೆಯೂ ಸ್ಕೇಟಿಂಗ್ ಆಡೋ ರೇಂಜ್ಗೆ ಗೊಜ್ಜೆ ಬದಿಗಳೆಲ್ಲ ತುಂಬಿತ್ತು. ಸೊ ಹಾಗಾಗಿ ಬಂದು ಹಾಗೇನೆ ಕಾಲು ತೊಳ್ಕೊಂಡು ಹೋಗೋಣ ಅಂತ ಹೊರಟ್ವಿ.
ಹುಷಾರು ಹುಷಾರು.
ಆದಿ ಅಲ್ಲ, ನಾವೇ ಆದಿ ಮಾಡ್ಕೊಟ್ಟಂಗೈತಿ ಇದನ್ನ.
ಯಾರು ಯಾರಾದ್ರೂ ಬೇಕು ಅಂತ ಕಿಟ್ ಮಾಡಿಬಿಟ್ಟಿದ್ರೆ ಇದಕ್ಕೋಸ್ಕರನೇ ಬಂದಿವಿ ನಾವು.
ಓಹ್ ಅತ್ತೆ, ಇದ ಯಾವ ಆ್ಯಂಗಲಿಂದ ಇದು ಆದಿ ಅಂತ ಹೇಳ್ತಾ ಇದೀರಿ? ಬೇಲಿ ಬೆಳ
ಒಂಬಳೆಗೋಸ್ಕರನೇ ಬಂದಂಗೈತಿ ಈ ಕಡೆ ಕಣೆ.
ಅದೇ ಆ ಒಂಬಾಳೆ ಸಿಗಕ್ಕೋಸ್ಕರನೇ
ಈ ಕಡೆ ಕರ್ಸ್ಕೊಳೋದ್ ದೇವ್ರ ನೋಡಿ.
ದೇವ್ರೇನೆ ಮಾರಮ್ಮನೆ ಈ ಕಡೆಯಿಂದ ಕಳ್ಸಿರೋದು ಅನ್ಬೇಕಷ್ಟೇ. ಅದು ಮಾಮೂಲಿ ರೋಡ್ಗೆ ಬರಕ್ಕೆ ಸುತ್ತಿ ಬಳಸ್ಕೊ ಬಂದು ಅಷ್ಟೇ.
ಓಹೋ, ಧನಂಜಿ ಗೌಡ್ರು ಮಾತಾಡ್ತಾರಲ್ಲ.
ಓಹ್, ಗ್ರಾಮಾಂತರಲ್ಲಿ ತುಗ್ಗ ಏನದು
ಅವರು ಲಕ್ಷ್ಮೀ ದೇವಿ ಹಬ್ಬದಲ್ಲಿ, ಮಾರಿ ಹಬ್ಬದಲ್ಲಿ ಒಂದೊಂದ ಮೈಕ್ ಇಟ್ಕೊಬಿಡ್ತಾರೆ.
ಗ್ರಾಮಸ್ಥರಲ್ಲಿ ವಿನಂತಿ. ಹ್ಮ್. ನಾನು ಒಂದ್ ಸೀರೆ ಸುತ್ಕೊ ಬರ್ತೀನಿ.
ನಾನು ಹಂಗೆ
ನಮ್ಗೆ ಎಂತಕ್ಕೂ ಹೋಗತ್ತಾಗೆ.
ಅದಿಲ್ಲಿ ದೇವ್ರ ದೇವ್ರ ಆಮೇಲೆ ಸರಿ, ಅದು ಯಾವಾಗ ಹೇಳಿ ಅವಾಗ ಬಂದು ದೇವ್ರೆಲ್ಲ ತಂದು ಇಲ್ಲಿ ಕೂರ್ತಾ ಇದ್ದ
ಈ ಕಡೆ ಹೋಗೋಣ ಬನ್ನಿ, ಅಲ್ಲಿ ಗೊಜ್ಜೆ ಬೇಡ ಅತ್ತಾಗೆ.
ಎಲ್ಲ ರೋಡು ಬಂಗಾರನೇ ಕಂತೆ ಬಾಯಿ.
ಇನ್ನೊಸಿ ಗೋಡೆ ಕಡೆಗೆ ತಿರಿಕೋ ಅಂತ ಈ ರೀತಿ ಹೊಲ್ದಿರೋದು.
ಇವು ಇಲ್ಲ, ಒಂಚೂರು
ತಿರ್ಗು ಈಗ
ಬಂದ್ರೆ ಇದನ್ನ ಟಿಕ್ ಟಾಕ್ ಮಾಡುವ ಪ್ರೀ ಹಾಟ್ಸ್ಪಾಟ್ ಆನ್ ಮಾಡಿ.
ಹಾಲಲ್ಲಿ ಹೋಗ್ತಾರ ರೂಮ್ ಯಾಕಂದ್ರೆ ಚೆನ್ನಾಗಿಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ. ಹೆಂಗೆ ಹೆಂಗ್ ಹೋದಿ
ಇಲ್ಲೇ ಒಂದ್ ಸ್ವಲ್ಪ ಹಿಂಗೆ ಮಧ್ಯೆ ಓಪನ್ ಕೊಟ್ಬಿಡ್ಬೇಕಾಯ್ತು.
ಆವಾಗ್ಲೇ ಹಾಕೊಂಡು ಬೆಳಕಿರೋ ಟೈಮಲ್ಲಿ ಆ ಟೆರೆಸ್ ಮೇಲೆ ಹೋಗಿ
ಹೆಂಗಿದಿಗೆ?
ಮಧ್ಯ ಓಪನ್.
ಬೈಲಿ.
ಓ, ಹಿಂಗೆ ಸ್ಲಿಟ್.
ಹ್ಮ್
ಅವಾಗ ಮಾಡಿದರೆ ಸರಿ.
ಇವಾಗ
ಪ್ಲೀಸ್ ಪ್ಲೀಸ್. ಎಲ್ಲರೂ ರೆಡಿಯಾಗಿದ್ದಾಗಿದೆ.
ಇಲ್ಲ, ಆಗಿಲ್ಲ ಇನ್ನುವೆ, ಕೂತ್ಕೊಂಡಿವೆ ನಾವು.
ಯಾರು
ರೆಡಿ ಆಗ್ಬಿಟ್ಟು ಕೂತ್ಕೊಂಡವ್ರೆ.
ಹಬ್ಬದ ದಿನ ನಮ್ಮ ಪ್ರಿಯಿಂದು ಬರ್ತಡೇ ಡೇ.
ಹ್ಯಾಪಿ ಬರ್ಡೇ.
ಇವತ್ತು ಮಮ್ಮಿದು ಬರ್ತಡೇ. ಚಾರು ಬೇಬಿ, ಏ ಚಾರು ಬೇಬಿ,
ನಿಂಗಲ್ಲ, ಅಮ್ಮಂಗೆ.
ಅವನಮ್ಮ thank you
ನಾನು ಈ ರೇಂಜಿಗೆ ರೆಡಿ ಆಗಿದ್ದೀನಿ. ಬಟ್ ಹುಷಾರಿಲ್ದೇನೆ ಕಣ್ಣೇ ಬಿಡೋಕ್ಕಾಗದಿರೋ ರೇಂಜಿಗಿದ್ದೀನಿ.
ನನಗೆ ಬಂದಿತ್ತು, ನನಗೆ ಬಂದಿರೋದು ಜಾಸ್ತಿ. ನಮ್ಮಮ್ಮ ಓವರ್ ಬಿಲ್ಡಪ್ ಕೊಡ್ತಾರೆ ನನಗೆ ಅಷ್ಟೇ ಎಷ್ಟು ಬಂದಿರೋದಕ್ಕೆ.
ಓಹೋ, ನನ್ನಷ್ಟಾಗಿಲ್ಲ ಬಿಡು. ಸಾನುಗೆ ನಂಗೆ ಇಬ್ರಿಗೂ ಜ್ವರ ಬಂದಿತ್ತು,
ಅದು ನಂದು ಒರಿಜಿನಲ್ ಒರಿಜಿನಲ್ ಆಗಿ ಫಸ್ಟ್ ಬಂದಿದ್ದು ನನಗೆ.
ಹಾಟ್ಸ್ಪಾಟ್ ಆನ್ ಮಾಡ್ರೆ ಯಾರಾದ್ರು.
ನೀನು ಆಡಿಸ್ಕೊಂಡಿರೋದು ಆಡಿಸ್ಕೊಂಡಿರೋದು ಕಡಿಮೆ ಪವರ್ ಇರಬೇಕು.
ಜಾಸ್ತಿ ಆಗುತ್ತೆ ಪವರ್ ಬರ್ತಾ ಬರ್ತಾ ಅದಕ್ಕೆ. ಇನ್ನು ನಾನು ಭವಿಂದು ಇದು ಕಾಟನ್ ಸೀರೆ
ತೋರ್ಸ್ಬೇಕಂತ ಹುಡ್ಗಿನ್ ತೋರ್ಸಿ.
ಏನ ನನ್ನ ಹಂಗೆ ಮಾಡು.
ನಿನ್ನ ತೋರಿಸ್ಬೇಕಾ ಚಾರು ಬೇಬಿ? ಭವಿಂದಿದು ಕಾಟನ್ ಡ್ರೆಸ್ ಮಂತ್ರಾಲಯಕ್ಕೆ ಅಂತ ತಗೊಂಡಾಗ ಅವಳು ಮಂತ್ರಾಲಯ ಸ್ಯಾರಿ ಮಂತ್ರಾಲಯಕ್ಕೆ ಅಂತ ತಗೊಂಡಾಗ ಅವಳು ಹಾಕೊಳ್ಳಿಲ್ಲ, ಇವತ್ತು ನಾನು ಹಾಕೊಂಡಿದ್ದೀನಿ.
ಡ್ರೆಸ್.
ಮಂತ್ರಾಲಯಕ್ಕೆ ಅವಳು ಹಾಕೊಂಡು ಹೋಗಿದ್ಲು.
ಅಲ್ಲಿ ಗಾಯ್ಸ್, ನಮ್ ಗಾಯ್ಸ್ ಬಂದ್ರು.
ಭವ್ಯ ನಾವು ಹೋದಾಗಲೇ ಬರಬೇಕಿತ್ತು, ಬಟ್ ಮಂತ್ರಾಲಯಕ್ಕೆ ಮಿಸ್ ಆಗಿತ್ತು. ಅವಳು ಫ್ಯಾಮಿಲಿ ಜೊತೆ ಮತ್ತೊಮ್ಮೆ ಹೋಗಿದಾಗ ಸ್ಯಾರಿ ಹಾಕಿದ್ಲು, ಅದೇ ಸ್ಯಾರಿನ ಹಾಕೊಂಡಿದ್ದೆ ನಾನು. ಇನ್ನು ಸರಿ ಆಯಿತು, ಎಲ್ಲರೂ ರೆಡಿ ಆಗಿದ್ದಾಗಿದ್ದು. ಇನ್ನೂ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಎಲ್ಲದನ್ನು ರೆಡಿ ಮಾಡಿದರು. ಅಂದರೆ ದೇವ್ರ ತರೋದಕ್ಕೆ ಹೋಗಿರ್ತಾರೆ, ಸೊ ದೇವ್ರು ತಂದಿದ್ದಾದ್ಮೇಲೆ ಪೂಜೆ ಮಾಡ್ತಾಯಿದ್ರು. ಅಂದರೆ ನಾನು ಮುಂಚೆ ಇದೇ ಹಬ್ಬದ ವ್ಲಾಗ್ನ ಮಾಡಿದ್ದೆ ಕಳೆದ ವರ್ಷವೂ ಕೂಡ, ಆ ಟೈಮಲ್ಲಿ ಹೇಳಿದ್ದೆ. ಮಾರಮ್ಮನ ಪೂಜೆ ಮಾಡೋದು ಬಂದು ಮಾವನ ಮನೆಯವರೇ, ತಾತನ ಮನೆಯಲ್ಲೇ ಪೂಜೆ ಮಾಡೋದು. ಸೊ ಹಾಗಾಗಿ ಮಾವನೇ ಪೂಜೆ ಮಾಡಿಕೊಡ್ತಾಯಿದ್ರು. ಅಂದರೆ ತಟ್ಟೆ ಅಂದರೆ ತಾಂಬೂಲ ಏನೇನೋ ಏನು ಅಂತ ನೆನಪಾಗ್ತಾಯಿಲ್ಲ, ದೇವ್ರಿಗೆ ಕೊಡ್ತಾರಲ್ಲ ಮಡ್ಲಕ್ಕಿ, ಅದನ್ನೆಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇನ್ನು ಅದಾದಮೇಲೆ ಎಲ್ಲರೂ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಊಟಕ್ಕೆ ಕೂತಿದ್ರು. ನಾನು ಮುಂಚೆನೇ ಊಟ ಮಾಡಿಬಿಟ್ಟಿದ್ದೆ, ಅಂದರೆ ಹುಷಾರಿಲ್ಲದೆ ಇರೋದ್ರಿಂದ ಟ್ಯಾಬ್ಲೆಟ್ಸ್ ತೊಗೋಬೇಕಾಗಿತ್ತಲ್ವ, ಸೊ ಹಾಗಾಗಿ ನಾನು ಮುಂಚೆನೇ ಟ್ಯಾಬ್ಲೆಟ್ಸ್ ತೊಗೊಂಡು ಊಟ ಮಾಡಿದ್ದೆ. ಇನ್ನೆಲ್ರಿಗೂ ಊಟ ಬಡಿಸ್ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಬಡಿಸ್ಕೊಡ್ತಾಯಿದ್ದೆ.
ಪರವಾಗಿಲ್ಲ.
ತಿನ್ಕೊಳ್ಳಿ ಬಿಡು, ತಿನ್ನೋದು ಮುಖ್ಯ.
Where are you?
ಖಾಲಿ ಮಾಡು.
ಖಾಲಿ ಮಾಡು.
ಇಲ್ಲೇ ತಗೊಂತೀನಿ ನಿಮ್ಮೂರಾಳುವೆ.
ತಗೋ ತಗೋ.
ತಿಂತೀಯಾ?
ಕುರ್ಕುರೆ ತುಪ್ಪ ಏಕ ಬಿಟ್ಕೊಬಾರೆ ಎಲ್ಲ ತುಪ್ಪ ತುಪ್ಪ ನಂಗೇನ್ ಗೊತ್ತು.
ಎತ್ಕೊ ತಿನ್ಬಿಟ್ಟಾರು. ಹೋಗಿ ಬಿಟ್ಟು.
ದಿವಿ ಅದ್ರಲ್ಲೇ ಬಿಟ್ಕೊಡು, ಸೌಟ್ ಬೇರೆ ತಗೋಬೇಡ ನೀನು. ಯಾವ್ದ್ರಲ್ಲಿ ಹಿಂಗೆ? ಹಾ, ಹಂಗೆ ಬಿಟ್ಕೊಡು, ಅಲ್ಲಾಡ್ಬಿಟ್ಟು.
ಅದೇನ್ ಹೋದ್ರೆ ಗೊತ್ತಾಯ್ತಿಲ್ಲ ಎಷ್ಟೆಷ್ಟು.
ಕಿರಣ ಓ ಆಮೇಲಿಂದ ಇನ್ನೊಂದ್ಸಿಬ ತಗೋತಾರೆ, ಮಗಿಗ್ ಮಾತ್ರ ಜಾಸ್ತಿ.
ಬಿಡ್ತೀನಿ.
ತಿರುಗ್ಬಿಟ್ಬಿಡೆ ತಿರುಗ್ಬಿಟ್ಬಿಡೆ.
ಇನ್ನು ಎಲ್ಲರೂ ಕೂಡ ಊಟ ಮಾಡಿ ಮಲ್ಕೊಂಡಿದ್ದು. ಇದು ನೈಟ್ ಪೂರ್ತಿ ಮೆರವಣಿಗೆ ಇರ್ತಿತ್ತು, ತಂಬಿಟ್ಟನ್ನು ಆರ್ತಿದ್ದು ಮೆರವಣಿಗೆ ಮಾಡ್ತಿದ್ರು. ಬಟ್ ಆದರೆ ಮಳೆ ಇದ್ದಿದ್ದು ರೀಸನಿಂದಾಗಿ ತಂಬಿಟ್ಟಿನ ಆರತಿ ಬೆಳಗ್ಗೆ ಬಂದು ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದರು. ಸೊ ಹಾಗಾಗಿ ಎಲ್ಲರೂ ಹೋಗಿ ಮಲ್ಕೊಂಡ್ವಿ. ಇನ್ನು ಬೆಳಗ್ಗೆ ಹೋಗಿ ಅವರು ಆರತಿ ಮಾಡಿಸ್ಕೊಂಡು ಬಂದಿದ್ದರು. ಇನ್ನು ಬೆಳಗ್ಗೆ ನೋಡಿ ನೆಕ್ಸ್ಟ್ ಟೈಮ್ ಮಾರ್ನಿಂಗು ಮಳೆ ಆಲ್ರೆಡಿ ಶುರು ಆಗಿದೆ, ಮಳೆ ಸೋನೆ ಶುರು ಆಗೋಗಿತ್ತು. ನೈಟು ಕೂಡ ಅವಾಗವಾಗ ಬರೋದು, ಮತ್ತು ಬೆಳಗಿನ ಜಾವನೂ ಕೂಡ ಬೆಳಗ್ಗೆನೂ ಕೂಡ ಸ್ಟಾರ್ಟ್ ಆಗಿತ್ತು. ಇನ್ನು ಬ್ರೇಕ್ಫಾಸ್ಟ್ಗೆ ನಾವೆಲ್ಲ ಚಿಕನ್ ಬಿರಿಯಾನಿ ಮಾಡ್ತಿದ್ದು ಅಡುಗೆಗೆ ರೆಡಿ ಮಾಡ್ತಾಯಿದ್ವಿ. ಇನ್ನು ಇವತ್ತು ನಾನ್ ವೆಜ್ ಊಟ ಇದ್ದಿದ್ದು, ಹಿಂದಿನ ದಿನ ಸಿಹಿ ಊಟ, ಇವತ್ತು ನಾನ್ ವೆಜ್ ಊಟ. ನಾನ್ ವೆಜ್ ಅಂದರೆ ಮೂವತ್ತರಿಂದ ಮೂವತ್ತೈದು ಕೆ ಜಿ ಮಟನ್ ಇದ್ದಿದ್ದು, ಮಟನು ಚಿಕನು ಬೋಟಿ ಇದೆಲ್ಲ ಮಾಡಬೇಕಿತ್ತು. ಮಾವ ಫೋನ್ ಮಾಡಿಬಿಟ್ಟು ಹೇಳಿದರು, ಭಟ್ರಿಗೆ ಯಾರೂ ಹೇಳ್ತಿಲ್ಲ, ನೀವೇ ಅಡುಗೆ ಮಾಡ್ಕೊತೀರಾ ಅಂತ ಹೇಳ್ಬಿಟ್ಟು ಆಂಟಿಗೂ ನನಗೂ ಹೇಳಿದರು. ಸರಿ ಆಯಿತು ಅಂತ ಅಂದ್ಕೊಂಡ್ವಿ. ಬಟ್ ನೋಡಿದ್ರೆ ನನಗೆ ಆಂಟಿಗೆ ಇಬ್ರಿಗೂ ಹುಷಾರಿರಲಿಲ್ಲ, ಇಬ್ರಿಗೂ ಹುಷಾರು ತಪ್ಪಿದ್ವಿ. ಇನ್ನು ಅಡುಗೆ ಮಾಡೋದು ಹೆಂಗಪ್ಪ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ವಿ. ಆ ಟೈಮಲ್ಲಿ ಅಭಿ ನನಗೆ ಆಪತ್ ಬಾಂಧವ ಬಂದಂಗೆ ಬಂದ. ನಿಜಕ್ಕೂ ಕೂಡ ಅವನು ಊರಿಗೆ ಅಜ್ಜಿ ಮನೆಯೇ ಅಭಿ ಅಂತ ಹೇಳಿದ್ದೆ ಮುಂಚೆ ಒಂದು ವ್ಲಾಗಲ್ಲಿ. ಅವನು ಕೂಡ ಹಬ್ಬಕ್ಕೆ ಅಂತ ಹೇಳಿ ಬಂದಿದ್ದ. ಅಡುಗೆಗೆ ಯಾರಿಗಾದ್ರೂ ಒಪ್ಕೊಂಡಿದ್ಯಾ ಅಭಿ ಅಂತ ಹೇಳಿದೆ. ಇಲ್ಲ ಅಕ್ಕ ಅಂತ ಹೇಳ್ದ. ಅದಕ್ಕೋಸ್ಕರ ಬಾ ಅಭಿ, ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಡು ಅಂತ ಕರೆದಿದ್ದೆ. ಪಾಪ ಬಂದು ಅವನು ಮಟನ್ ಸಾಂಬಾರು, ಚಿಕನ್ ಗ್ರೇವಿ, ಬೋಟಿ ಫ್ರೈ ಇದೆಲ್ಲ ಮಾಡಿಕೊಟ್ಟ. ನಾವು ಅನ್ನ ಮುದ್ದೆ ಅಷ್ಟನ್ನೇ ಮಾಡ್ಕೊಂಡಿದ್ದು. ಅವ್ನು ಬಂದಿದ್ದಕ್ಕೆ ನಿಜಕ್ಕೂ ನಮ್ಗೆ ಎಷ್ಟು ರಿಲೀಫ್ ಅನಿಸ್ತು. ಇಲ್ಲಾಂದರೆ ನಮಗೆ ಮಾಡೋಕ್ಕೆ ಕಷ್ಟ ಆಗಿರ್ತಿತ್ತು. ಅವನೆಲ್ಲ ತುಂಬ ಫಾಸ್ಟಾಗಿ ಕಟ್ ಮಾಡ್ತಾನೆ, ನಮ್ಗೆ ಒಂಥರ ಮಾಡ್ದಕ್ಕೆ ಬರಲಿಲ್ಲ. ಅವ್ನಿಗೆ ನಿಜಕ್ಕೂ thanks ಹೇಳಬೇಕು, ಅಷ್ಟು ಖುಷಿ ಆಯಿತು, ನಮಗೊಂಥರ ಸಮಾಧಾನ ಆಯಿತು. ಇನ್ನು ಅಡುಗೆ ಎಲ್ಲ ರೆಡಿ ಆಗಿತ್ತು. ಇನ್ನು ಇವ್ರು ಬಂದು ಕೆ ಆರ್ ಪೇಟೆ ಶಾಸಕರು, ಇವ್ರಿಗೆ ಮಾವನಿಗೆ ಇವರು ಸ್ವಲ್ಪ ಆತ್ಮೀಯರು. ಸೊ ಹಾಗಾಗಿ ಅವರು ಬಂದಿದ್ದರು. ಊಟ ಬೇಡ ಧನಂಜಯ ಅಂತ ಹೇಳ್ತಿದ್ರು. ಮಾವ ಹಿಂಸೆ ಮಾಡಿ ಬನ್ನಿ ಊಟ ಮಾಡಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಕೂರಿಸ್ತಾಯಿದ್ರು. ಇನ್ನು ಅದಾದಮೇಲೆ ಒಂದಷ್ಟು ಜನ ಊಟ ಮಾಡಿ ಹೋದರು. ನಾವು ಕೂಡ ಊಟ ಮುಗಿಸಿದ್ದಾಯಿತು. ಇನ್ನು ಹಿಂದಿನ ವ್ಲಾಗಲ್ಲೇ, ಹಿಂದಿನ ವ್ಲಾಗಲ್ಲ, ಹಿಂದೆ ಇದೇ ವ್ಲಾಗಲ್ಲಿ ಹಿಂದೆ ಇನ್ನು ದಿನ ಹೇಳಿದ್ದೆ ಅಲ್ವಾ, ಪ್ರಿಯನ್ ಬರ್ತಡೇ ಇವತ್ತು ಅಂತ ಹೇಳ್ಬಿಟ್ಟು. ಆದರೆ ಕೇಕ್ ಕಟ್ ಮಾಡಿಸಿರ್ಲಿಲ್ಲ ಹಿಂದಿನ ದಿನ. ಇವತ್ತು ಎಲ್ಲರೂ ಇರ್ತಾರಲ್ವ, ಸೊ ಹಾಗಾಗಿ ಇವತ್ತು ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕೇಕ್ನ ಕಟ್ ಮಾಡಿಸೋಕ್ಕೆ ಅಂತ ಹೇಳಿ ಕೇಕ್ ತಂದಿದ್ರು. ಇನ್ನು ಅದನ್ನು ಕಟ್ ಮಾಡ್ಸೋಕೆ ರೆಡಿ ಮಾಡ್ತಿದ್ವಿ.
ಈ ಕಡೆ ಬಾ. ಕುತ್ಕೊಂಡೆ ಮಾಡ್ಬೋದಾಗಿತ್ತು. ಅಯ್ಯೋ ಅಯ್ಯೋ ಅಯ್ಯೋ, ಹ್ಯಾಪಿ
ಈಗ ತಾನೇ ನನ್ನ ಹಿಡ್ಕೊಂಡು ನಮ್ಮಮ್ಮ ನಮ್ಮಮ್ಮ ಅಂತ ಓಡ್ಬತ್ತಾ ಇದ್ಲು.
ಯಾರು ಮುಟ್ಟಂಗಿಲ್ಲ.
ಜಾರ್ಕಂಡೈತೆ.
ಕ್ರೀಮ್ ಅಷ್ಟೇನೆ.
ಎಲ್ಲ ಇದ್ ಮಾಡಿ.
ನಂಗೆ ಏನಾಗಿಲ್ಲ, ನಂಗೆ ಏನಾಗಿಲ್ಲ, ಏನಾಗಿಲ್ಲ.
ನೋಡಿ, ಕೇಕ್ ಮೇಲಿಡೋ ಅಂಥ ಪಟಾಕಿ ಇದು ಯಾವ ರೀತಿ ಬ್ಲಾಸ್ಟ್ ಆಯಿತು ಅಂದರೆ, ಅದು ನಾರ್ಮಲಾಗಿ ಈ ಹೂ ಕುಂಡಗಳೆಲ್ಲ ಬರುತ್ತಲ್ಲ, ಫ್ಲವರ್ ಪಾಟ್, ಆ ರೀತಿ ಆಗ್ತಾಯಿದ್ದು ಬ್ಲಾಸ್ಟ್ ಆಯಿತು. ಫೇಸ್ ಹತ್ರ ಏನಾದರೂ ಇದ್ದಿದ್ರೆ ನಿಜಕ್ಕೂ ಅದಕ್ಕೆ ಏಟಾಗ್ತಿತ್ತು. ಸಹನು ಅಲ್ಲೇ ನಿಯರ್ ಇದ್ಲು, ಬಟ್ ಅದಕ್ಕೋಸ್ಕರ ಎಲ್ಲರೂ ಕೇಳ್ತಾಯಿದ್ರು. ಬಟ್ ಯಾ ಯಾರಿಗೂ ಏನೂ ಆಗಲಿಲ್ಲ, ಸ್ವಲ್ಪ ದೂರನೇ ಇದ್ವಿ ಎಲ್ಲರೂ ಕೂಡ. ಬಟ್ ಬರ್ತಡೇಗಳಲ್ಲಿ ನಾರ್ಮಲ್ ಕ್ಯಾಂಡಲ್ ಯೂಸ್ ಮಾಡೋದೇ ಬೆಟರು. ಈ ರೀತಿಯಾಗಿರೋದನ್ನು ಆದಷ್ಟು ಅವಾಯ್ಡ್ ಮಾಡಿದ್ರೆ ಎಲ್ರಿಗೂ ಒಳ್ಳೆಯದು. ಈ ರೀತಿ ಹತ್ರ ಇದ್ದಾಗ ಮಕ್ಳಿಗೆ ಏನಾದರೂ ಆದರೆ ಎಫೆಕ್ಟ್ ಆಗುತ್ತೆ.
Happy birthday to you. Happy birthday to you, Priya. Happy birthday
cut ಮಾಡಾಯ್ತಲ್ಲ.
ಸಾನು, ಈ ಕಡೆ ಒಂದ್ಸರಿ ತಗ್ಬಿಡು ಎಲ್ಲಾರ್ದು.
ದಿಶಾ, ಅವ್ನ್ ಮುದ್ದುಗೊಂದ್ ಕೊಡೆ, ಮುದ್ದುಗೊಂದ್ ಕೊಡೆ.
Oh my God.
Priya, ಏನೋ ಮಾಮೂಲಿ ಕ್ಯಾಂಡಲ್ ತಾನಿ, ಯಾವ ಬರ್ತಡೇಲಿ ಪಟಾಕಿ ತರ್ಲೇಬೇಡಿ ಅದು.
ಅವ್ರು ಕೊಡದೆ ಅದಲ್ಲ.
ಒಂಥರ ಇದ್ ಬರುತ್ತಲ್ಲ, ಅದು ಬಟ್ಟೆ.
ಏ.
ನನ್ ಕೆಲಸ ಮಾಡಕ್ ಹೋಗ್ಬೇಕು.
ಎಲ್ಲ ಅಂತರ್ಕೋ.
ಸ್ವಲ್ಪ
ಚಾರ್ವಿ, ಏಟು ಈ ಡೌ ಮಾಡಬೇಡ.
ಸಾನು ಹೇಳಿ, ಸಾನು ವಿಡಿಯೋ ಮಾಡ್ತಾವಳೆ.
ನಾನೇ ತೆಗಿತಾ ಇರೋಳು. ಸೈಡ್ ಬಂದ್ರೆ ಇಲ್ಲಿ ವಾ.
ಚಾರು ಬೇಬಿ, ಹಂಗೆ ತಿನ್ಬಿಟ್ಟು ಕೊಡ್ಬಾರ್ದು ಮಗ್ಳೇ ಯಾರಿಗೂನು.
ಬೇಬಿ, ಬಾ ಈ ಕಡೆ, ಯಾರು ತಿನ್ನಲ್ಲ ಆಮೇಲೆ.
ಸುಮ್ಮನೆ ಇರು, ಅಕ್ಕನೇ ಕೊಡ್ಲಿ ಬಿಡು. ಏ, ತಿನ್ಸಕ್ಕೊಂದು ಹಾಕಿಲ್ಲ ಕೊಡಲಿ. ಕಿರಣ ತಿನ್ಸಿಲ್ಲ ಅಂತಿಲ್ಲ, ಕಳ್ಸೋನು. ಮಗ್ನೆ ಕೊಡ್ತೀನಿ ನಡಿ ಮಗ್ನೆ. ಯಾಕಂದ್ರೆ
ಹೊರಗಡೆಯವ್ರು ಯಾರೂ ಜಾಸ್ತಿ ಜನ ಇರಲಿಲ್ಲ, ನಮ್ಮ ನಮ್ಮವರೇನೇ ಇದ್ದಿದ್ದು ಹತ್ರದವರು. ಎಲ್ಲರೂ ಕೂಡ ಕೇಕ್ ಕಟ್ ಮಾಡಿ ಅವರಿಗೆಲ್ಲ ತಿನ್ನೋದಕ್ಕೆ ಕೊಟ್ವಿ. ಇನ್ನು ನಾರ್ಮಲ್ ಕೇಕ್ ಊರ ಕಡೆ ಸಿಗುತ್ತಲ್ಲ, ಅದೇ ಕೇಕು ಟೇಸ್ಟ್ ಕೂಡ ಸಖತ್ತಾಗಿತ್ತು.
ಇನ್ ಯಾರು ಕೊಡೋದೈತೆ ಕೊಟ್ಬಿಡಿ, ಇಲ್ಲಾಂದ್ರೆ ಕುತ್ಕೊಂತೀನಿ. ಕೊಡು ಬಟ್ಲೆ ಎಸ್ಕೊ ಬಾ ನೀನು. ಅಲ್ಲಿ ಕೇಳ್ ಕಿರಣನ. ನಿನ್ ಫೇವ್ರೇಟ್ ಕಲರ್? ಬೇಲಿ ಬೆಳ್ಕೊಂಡಿರೋ ಜಾಗದಲ್ಲಿ ಈ ರೇಂಜ್ ಮಾವಿನಕಾಯಿ ಕೀಳೋದು ನನಗಂತೂ ಭಯಂಕರವಾಗಿ ಕಾಣಿಸ್ತದೆ. ಆಹಾ, ಬೇಲಿ ಒಳಕ್ಕೆ ಬಿದ್ರಿ ಏನಾಯದು? ಇತ್ಲಾಗ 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 ಬೀಸತ್ತೆ ಇತ್ಲಾಗೆ. ಹಂಗೆ ಮೇಲಿಂದ ಹೊಡಿಬೇಡಿ, ಸೈಡಿಂದ ಹೊಡೀರಿ. ಆ ಬಿದ್ದಿರೋ ಜಾಗಗಳನ್ನ ಈ ನಕ್ಷೆಲಿ ಹುಡುಕ್ತಾರಲ್ಲ ಹಂಗೆ ಹುಡುಕ್ಬೇಕು. ಮೇಲ್ಗೆ ಮೇಲ್ಗೆ. ಓ, ಎತ್ಲಾಗ ಬೀಳ್ತಾವೆ ಅನ್ನೋದೇ ನಿಮಗೆ ಗೊತ್ತಾಗಬೇಕು. ಹುಡ್ಕುದ್ರು ಸಿಗ್ಲಾರ್ದಂಗೆ ಬೀಳ್ತಾವೆ. ಇಲ್ಲೆಲ್ಲೋ ಬಿತ್ತು, ಎಲ್ಲಿ ಅಂತಾನೂ ಗೊತ್ತಾಯ್ತಾ ಇಲ್ಲ.
ಇಲ್ಲಿ ಬಿದ್ದವೆ, ಮರ್ತೋಗಂಗೆ ಕಾಣಿಸ್ತವೆ. ಅಲ್ಲೇ ಒಂದೆರಡು ಬಿದ್ದು. ನೀನ್ ನೋಡ್ಕೊಳ್ಳಿಲ್ಲ, ನಾನ್ ಬಳಿತಾ ಇರ್ತೀನಿ, ನೀನೇನ್ ಮಾಡಿದೆ ನೋಡ್ಕೊಳ್ದೆ ನೀ? ತಗೋ.
ಇನ್ನು ವಿಡಿಯೋಸ್ ಜಾಸ್ತಿ ಏನು ಮಾಡೋದಕ್ಕೆ ಹೋಗಲಿಲ್ಲ. ಅತ್ತೆ ಮಾವಿನಕಾಯಿ ಕಿತ್ಕೊಟ್ರು. ಅದಾದಮೇಲೆ ಇನ್ನೂ ಒಂದು ಸ್ವಲ್ಪ ಕೆಲಸಗಳಿದ್ವು, ಅದೆಲ್ಲ ಕೆಲಸಗಳನ್ನ ಮಾಡ್ಕೊಂಡ್ವಿ. ನಿಮಗೆ ವಿಡಿಯೋ ಮಾಡಬೇಕಂದ್ರೆ ಗೊತ್ತಾಗಿರ್ಬೋದು, ಉಸಿರು ಫುಲ್ಲು ಉಸಿರು ಎಲ್ಲ ಕಡೆಯೂ ಸುಸ್ತು, ಸಿಕ್ಕಾಪಟ್ಟೆ ಸುಸ್ತಿತ್ತು ನನಗೆ. ಜ್ವರ ಹೋದ್ರೂ ಕೂಡ ಸುಸ್ತು ಹೋಗೋದಕ್ಕೆ ಒಂದು ವಾರ ಟೈಮ್ ತೊಗೊಂತು, ಅಷ್ಟೊಂದು ಸುಸ್ತಿತ್ತು. ಸೊ ಹಾಗಾಗಿ ವಿಡಿಯೋಸ್ ಜಾಸ್ತಿ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಬೆಳಗ್ಗೆ ಎದ್ದು ನಾವು ಬ್ಯಾಂಗ್ಳೂರ್ ಕಡೆ ಹೊರಟ್ವಿ. ಇನ್ನು ಊರಿಗೆ ಬಂದು ಹತ್ತು ದಿನ ಆಗಿತ್ತು. ಹಾಲಿಡೇಸು ಕೂಡ ಮುಗೀತಿತ್ತು, ಮಕ್ಕಳಿಗೆ ಸ್ಕೂಲ್ ಶುರು ಆಗ್ತಿತ್ತು. ಹಾಗಾಗಿ ಬೆಂಗಳೂರು ಕಡೆ ಹೊರಟ್ವಿ. ಇನ್ನು ಈ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ.